ಗಂಗಾವತಿ ನಗರದ ಶ್ರೀ ದೇವರಾಯ ವೃತ್ತದಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ನಡೆದ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆರ್ಸಿಬಿ ತಂಡ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಯಾವುದೇ ಮುಂಜಾಗ್ರತೆ ತೆಗೆದುಕೊಳ್ಳದೆ ಆಧಾರವಾಗಿ ಆಯೋಜಿಸಿದ ಅಭಿನಂದನಾ ಸಮಾರಂಭ ಕ್ರೀಡಾಂಗಣದಲ್ಲಿ ಜರುಗಿದ ಕಾಲು ತುಳಿತದಿಂದ ಮೃತಗೊಂಡ ಹನ್ನೊಂದು ಜನರ ಸಾವಿಗೆ ರಾಜ್ಯ ಸರ್ಕಾರ ಆತುರದ ನಿರ್ಧಾರವೇ ಪ್ರಮುಖ ಕಾರಣವಾಗಿದ್ದು ಇದಕ್ಕೆ ರಾಜ್ಯ ಸರ್ಕಾರ ಹೊಣೆ ಹೊರಬೇಕಾಗುತ್ತದೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಶರಣಪ್ಪ ಸಜ್ಜಿಹುಲ್ಲಾ ಅವರು ಮೃತರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕ್ಯಾಂಡಲ್ ಬೆಳಗಿಸಿ ಶ್ರದ್ದಾಂಜಲಿ ನೆರವೇರಿಸಿ ಮೃತರಿಗೆ ತಲಾ ಐವತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡುವಂತೆ ಆಗ್ರಹಿಸಿದರು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಕನಕಪ್ಪ ಮಳಗಾವಿ ವೆಂಕಟೇಶ್ ಚಂದ್ರಶೇಖರ್ ವಗ್ಗೆ ಶರೀಫ್ ಸಾಬ್ ಭೂಪತಿ ರಾಜದೊರೆ ವೀರೂಪಣ್ಣ ನಾಗೇಶ್ ಬಸಮ್ಮ ಶಿವರಾಜ್ ಆರ್ಆರ್ ನಾಗರಾಜ್ ಕುಷ್ಗಿ ಹರ್ಷವರ್ಧನ್ ಆರ್ಆರ್ ಸೇರಿದಂತೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಗಂಗಾವತಿ ಆರ್ ಸಿ ಬಿಯ ವಿಜಯದ ಉತ್ಸವದ ಹಿನ್ನೆಲೆಯಲ್ಲಿಯೇ ದುರಂತ ಪ್ರತಿಯೊಬ್ಬ ಕನ್ನಡಿಗನ ಹೃದಯವನ್ನು ಹಿಂಡಿ ನೋವು ಉಂಟು ಮಾಡಿದೆ ಇವತ್ತು ಆರ್ ಸಿ ಬಿಯ ವಿಜಯೋತ್ಸವದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಭದ್ರತಾ ವೈಫಲ್ಯದಿಂದಾಗಿ ಹನ್ನೊಂದು ಜನ ಅಮಾಯಕ ಯುವಕರು ಪ್ರಾಣ ಕಳೆದುಕೊಂಡಿದ್ದಾರೆ ಆ ಹನ್ನೊಂದು ಜನ ಯುವಕರ ಪ್ರಾಣಗಳಿಗೆ ಜವಾಬ್ದಾರಿಯನ್ನು ಕೊಡಬೇಕಾದಂಥದ್ದು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಗೃಹಮಂತ್ರಿಗಳು ಮತ್ತು ಭದ್ರತಾ ವ್ಯವಸ್ಥೆ ಆಮ್ ಆದ್ಮಿ ಪಾರ್ಟಿ ಈ ಒಂದು ಭದ್ರತಾ ವೈಫಲ್ಯವನ್ನು ಖಂಡಿಸುತ್ತದೆ ಜೊತೆಗೆ ಅಮಾಯಕ ಹನ್ನೊಂದು ಜನ ಯುವಕರ ಕುಟುಂಬಗಳಿಗೆ ಸರ್ಕಾರದ ವೈಫಲ್ಯದಿಂದಾಗಿರುವಂತಹ ಒಂದು ಸದರಿ ಮೃತ್ಯು ಮತ್ತು ಆ ಕುಟುಂಬಕ್ಕಾದಂತಹ ನಷ್ಟಕ್ಕೆ ಪರಿಹಾರವನ್ನು ಪ್ರತಿಯೊಬ್ಬ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರವನ್ನು ರಾಜ್ಯ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಯವರು ಹೇಗಾದರೂ ಮಾಡಿ ಕೊಡಲೇಬೇಕು ಎನ್ನುವಂಥ ಒಂದು ಆಗ್ರಹವನ್ನು ಇವತ್ತು ಆಮ್ ಆದ್ಮಿ ಪಕ್ಷ ವ್ಯಕ್ತಪಡಿಸ್ತಾ ಇದೆ ಆ ಎಲ್ಲ ಹನ್ನೊಂದು ಜನ ಯುವಕರ ಆತ್ಮಗಳಿಗೆ ಶಾಂತಿಯನ್ನು ಕೊಡ್ತಾ ಜೊತೆಗೆ ಅವರ ಕುಟುಂಬಗಳಿಗೆ ನೋವನ್ನು ಭರಿಸುವ ಶಕ್ತಿಯನ್ನು ಆ ಭಗವಂತ ನೀಡಲಿ ಅದರ ಜೊತೆಗೆ ಆ ಕುಟುಂಬಗಳಿಗೆ ತಲಾ ಐವತ್ತು ಲಕ್ಷ ಪರಿಹಾರವನ್ನು ಕೊಡುವಂಥ ಒಂದು ಇಚ್ಛೆಯನ್ನು ಮತ್ತು ಕಾರ್ಯಪ್ರವೃತ್ತಿಯನ್ನು ರಾಜ್ಯ ಸರ್ಕಾರಕ್ಕೂ ಕೂಡ ಆ ಭಗವಂತ ಕೊಡಲಿ ಅಂತ ಹೇಳ್ತಾ ನಾನು ಈ ಒಂದು ಎರಡು ದುಃಖದ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ ಜೈ ಕರ್ನಾಟಕ ಜೈ ಗಂಗ ಸಂತೋಷದ ವಿಷಯನ ಆರ್ ಸಿ ಬಿ ತಂದುಕೊಟ್ಟಾಗ ಸಂಭ್ರಮವನ್ನು ಆಚರಣೆ ಮಾಡುತ್ತಿರುವಾಗ ಈ ನಡೆದಂಥ ಅವಘಡ ದುರದೃಷ್ಟಕರ ಇದು ಕಾಂಗ್ರೆಸ್ ಸರ್ಕಾರದ ಭದ್ರತಾ ವೈಫಲ್ಯ ಅಂತೇಳಿ ನಾನು ಹೇಳಿಕೆ ಇಷ್ಟಪಡ್ತೀನಿ ಈ ವೈಫಲ್ಯಕ್ಕೆ ತಾವು ಸರ್ಕಾರದಿಂದ ಅವರ ಆತ್ಮಕ್ಕೆ ಶಾಂತಿ ಜಯಂತಿಗೆ ಅವ್ರ ಪರಿಹಾರವನ್ನು ಒದಗಿಸಿಕೊಡ್ಬೇಕಂತೇಳಿ ಒಂದೆರಡು ಮಾತುಗಳನ್ನು ಹೇಳೋದಿಲ್ಲ ಏನು ಮೊನ್ನೆ ಕಡೆ ನಡೆದಿದೆಯೋ ಿ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರ ಮಾಡತಕ್ಕಂಥ ದಿವ್ಯ ನಿರ್ಲಕ್ಷ್ಯದಿಂದ ಏನು ಹನ್ನೊಂದು ಯುವ ಜನತೆ ಬಲಿಯಾಗಿದ್ದರೂ ಇದಕ್ಕೆ ಇವತ್ತು ನಾವೆಲ್ಲ ಶೋಕಾಚರಣೆ ಮತ್ತು ಮೌನಾಚರಣೆ ಮುಖಾಂತರ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಇದ್ದೀವಿ ಏನಪ್ಪ ಅಂದರೆ ಈ ಹನ್ನೊಂದು ಜೀವಗಳಿಗೆ ಸಾವಿ ಕಾರಣರಾದಂಥ ಸರ್ಕಾರ ಮೊದಲು ಅಲ್ಲಿಯ ಒಂದು ಸಂತ್ರಸ್ತರಿಗೆ ಕನಿಷ್ಠವಾಗಿ ಐವತ್ತರಿಂದ ಒಂದು ಕೋಟಿ ಆದರೂ ಪರಿಹಾರವನ್ನು ಬರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಒಂದು ಸರ್ಕಾರ ಏಕಾಏಕಿ ಒಂದು ಪ್ರೈವೇಟ್ ಬ್ರಾಂಚಸಿಯನ್ನು ವಿಧಾನಸೌಧದ ಮುಂದೆ ಗೌರವಿಸುವ ಅವಶ್ಯಕತೆ ಇರಿದ್ದು ಮತ್ತು ಅದು ಅದರ ತುರ್ತು ಅವಶ್ಯಕತೆ ಅಂತ ಗೊತ್ತಾಗಿಲ್ಲ ಯಾವುದೇ ಒಂದು ಭದ್ರತೆಯನ್ನು ಮತ್ತು ಯಾವುದೇ ಒಂದು ಸೌಕರ್ಯವನ್ನು ಮಾಡದೆ ಮುಂಜಾಗ್ರತೆ ಕ್ರಮವನ್ನು ವಹಿಸದೆ ಏಕಾಏಕಿ ಒಂದು ಎರಡು ಮೂರು ಲಕ್ಷ ಜನ ಬರುವಂಥ ವ್ಯವಸ್ಥೆ ಮಾಡಿ ಅಲ್ಲಿ ಜನರಿಗೆ ಕೊಲೆಗಾಡಕ್ಕೆ ಕೊಲ್ಲರುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ ಹಾಗಾಗಿ ನಾನು ಒತ್ತಾಯಿಸುವುದೇನೆಂದರೆ ಈ ಸಾವಿಗೆ ನಾಡಾದಂಥ ಸರ್ಕಾರ ಮತ್ತು ಸಿ ಎಮ್ ಮತ್ತು ಡಿ ಸಿ ಎಂ ಅವರು ರಾಜೀನಾಮೆ ಕೊಡುವ ಮುಖಾಂತರ ಸಂತ್ರಸ್ತರಿಗೆ ಏನಿದೆ ನ್ಯಾಯವನ್ನು ಹೊರಡಿಸಿಕೊಟ್ಟವಂಥ ಈ ಕೆಲಸವನ್ನು ಮಾಡಬೇಕಾಗಿದೆ ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ಕೊಳ್ಳೋದೇನೆಂದರೆ ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಇಂಥ ಘಟನೆಗಳು ಮಾತುಕಳಿಸೋದಕ್ಕೆ ತುಂಬ ಈ ಜಾಗೃತಿ ವಹಿಸ್ ವಹಿಸಿ ಸರ್ಕಾರ ಕಾರ್ಯಕ್ರಮವಾಗಂತ ಹೇಳ್ಕೊಡ್ತೀನಿ ಮತ್ತು ಹನ್ನೊಂದು ಜೀವಗಳಿಗೆ ಆ ತೃಪ್ತಿ ಸಿಗಲಿ ಅನ್ನೋದು